Hi friends, welcome back to Join to Success YouTube channel. ಸ್ನೇಹಿತರೆ, ನಾನು ಈ ದಿನ ಹೇಳೋಕೆ ಹೊರಟಿರೋ ವಿಷಯ ಯಾವುದಪ್ಪ ಅಂದರೆ, ಹೊಸ್ತಿಲಿಗೆ ನಾವು ಎಷ್ಟು ಎಳೆಯ rangoli ಹಾಕಬೇಕು, ಹಾಗೆ ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ. ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ದೇವರ ಪೂಜೆ ಮಾಡುವಾಗ hosthilu pooje ಮಾಡೇ ಮಾಡ್ತಾರೆ. ಅದರಲ್ಲೂ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗಳಲ್ಲಿ hosthilu pooje ಮಾಡೋದು ತುಂಬಾ ಶುಭಕರ ಅಂತಲೇ ಹೇಳಬಹುದು. ಹೊಸ್ತಿಲನ್ನು ಪೂಜೆ ಮಾಡೋದು ಎಷ್ಟು ಮುಖ್ಯನೋ ಅದಕ್ಕೆ ಎಷ್ಟು ಎಳೆಯ rangoli ಹಾಕಬೇಕು ಅನ್ನೋದು ಕೂಡ ಅಷ್ಟೇ ಮುಖ್ಯ. hosthilu ಪೂಜೆಯನ್ನು ಕ್ರಮಬದ್ಧವಾಗಿ ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಹೊಸ್ತಿಲನ್ನು ತೊಳೆಯುವಾಗ ಒಂದು ತಾಮ್ರದ ಅಥವಾ ಸ್ಟೀಲ್ ಚೊಂಬಿನಿಂದ ನೀರನ್ನು ತೆಗೆದುಕೊಂಡು ತೊಳೆಯಬೇಕು. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಜಗ್ಗು ಅಥವಾ ಪ್ಲಾಸ್ಟಿಕ್ ಲೋಟದಿಂದ ನೀರನ್ನು ತೆಗೆದುಕೊಂಡು ತೊಳೆಯಬಾರ್ದು. ಹೊಸ್ತಿಲನ್ನು ತೊಳೆಯುವಾಗ ತಾಮ್ರದ ಚೊಂಬು ಇಲ್ಲ ಅಂದರೆ ಪರವಾಗಿಲ್ಲ, ಸ್ಟೀಲ್ ಚೊಂಬಿನಿಂದ ತಗೊಂಡು ತೊಳೆಯಬೇಕಾಗಿರುತ್ತೆ. ಹೊಸ್ತಿಲನ್ನು ತೊಳೆದ ನಂತರ ಅದನ್ನು ಒಂದು ಬಟ್ಟೆಯಿಂದ ಒರೆಸಿಕೊಳ್ಳಿ. ಯಾವುದೇ ಕಾರಣಕ್ಕೂ ಹೊಸ್ತಿಲನ್ನು ಬರ್ಲಿನಿಂದ ಅಥವಾ ಮಾಪಿಂದ ಒರೆಸಬಾರದು. ನಾವು ನಾರ್ಮಲ್ ಆಗಿ ಕಸ ಗುಡಿಸುವಾಗಲೂ ಕೂಡ ಪೊರಕೆಯನ್ನು ಹೊಸ್ತಿಲಿಗೆ ತಾಕಿಸಬಾರದು. ಹಳೆ ರಂಗೋಲಿಯನ್ನು ತೆಗೆಯುವಾಗಲೂ ಕೂಡ ಬಟ್ಟೆಯಿಂದ ಒರೆಸಿ ಅದನ್ನು ತೆಗಿಬೇಕು. ಇದಾದ ನಂತರ ರಂಗೋಲಿಯನ್ನು ಬಿಡಿಸಬೇಕು. ಕೆಲವರು ಹೊಸ್ತಿಲಿಗೆ ಅರಿಶಿಣವನ್ನು ಸವರ್ತಾರೆ, ಇನ್ನೂ ಕೆಲವರು ಅರಿಶಿಣವನ್ನು ಹಾಕಲ್ಲ. ನಾನು ಹೊಸ್ತಿಲಿಗೆ ಅರಿಶಿಣವನ್ನು ಸವರ್ತೀನಿ, ಏಕೆಂದರೆ ಅರಿಶಿಣ ಲಕ್ಷ್ಮಿಗೆ ತುಂಬ ಇಷ್ಟ. ಹಾಗೆ ಇದನ್ನು ಹೊಸ್ತಿಲಿಗೆ ಹಚ್ಚೋದ್ರಿಂದ ಯಾವುದೇ ನೆಗೆಟಿವ್ ಎನರ್ಜಿ ಮನೆಗೆ ಬರೋದಿಲ್ಲ. ಇದಾದ ನಂತರ ರಂಗೋಲಿಯನ್ನು ಹಾಕಬೇಕು. ಹೊಸ್ತಿಲಿಗೆ ಯಾವಾಗಲೂ ಇಪ್ಪತ್ನಾಲ್ಕು ಎಳೆಯ ರಂಗೋಲಿಯನ್ನು ಹಾಕಬೇಕು. ಈ ರೀತಿ ಇಪ್ಪತ್ನಾಲ್ಕು ಎಳೆಯ ರಂಗೋಲಿಯನ್ನು ಹಾಕೋದು ತುಂಬಾ ಒಳ್ಳೆಯದು. ಯಾವಾಗಲೂ ಮೊದಲು ಹೊಸ್ತಿಲನ್ನು ಪೂಜೆ ಮಾಡಬೇಕು, ಇಲ್ಲ ಅಂದರೆ ಲಕ್ಷ್ಮಿ ಮನೆಗೆ ಪ್ರವೇಶ ಮಾಡುವುದಿಲ್ಲ ಎಂದು ವಾಡಿಕೆ ಇದೆ. ಹೊಸ್ತಿಲಿನ ಎಡಭಾಗದಲ್ಲಿ ಭೂದೇವಿ, ಬಲಭಾಗದಲ್ಲಿ ಶ್ರೀದೇವಿ ಹಾಗೂ ಹೊಸ್ತಿಲಿನ ಮಧ್ಯಭಾಗದಲ್ಲಿ ಲಕ್ಷ್ಮೀನಾರಾಯಣರು ನೆಲೆಸಿರುತ್ತಾರೆ. ಇದೇ ಕಾರಣಕ್ಕೆ ನಾವು ಹೊಸ್ತಿಲನ್ನು ತುಳಿಯಬಾರದು ಹಾಗೂ ಅದಕ್ಕೆ ಪೊರಕೆಯನ್ನು ತಾಕಿಸಬಾರದು ಎಂದು ಹೇಳಲಾಗುತ್ತೆ. ಈ ರೀತಿ ಇಪ್ಪತ್ನಾಲ್ಕು ಎಳೆಯ ರಂಗೋಲಿಯನ್ನು ಹಾಕಬೇಕು. ಎಡಗಡೆ ಎಂಟು ಎಳೆ, ಬಲಭಾಗದಲ್ಲಿ ಎಂಟು ಎಳೆ ಹಾಗೂ ಮಧ್ಯಭಾಗದಲ್ಲಿ ಎಂಟು ಎಳೆ rangoli, ಒಟ್ಟು ಇಪ್ಪತ್ನಾಲ್ಕು ಎಳೆಯ ರಂಗೋಲಿಯನ್ನು ಹಾಕಬೇಕು.
ನಾನು ಇಲ್ಲಿ ಎಳೆಗಳ ಮಧ್ಯ ಸ್ವಸ್ತಿಕ್ ಚಿಹ್ನೆ ಹಾಗೂ ಮಧ್ಯದಲ್ಲಿ ಶಂಖಚಕ್ರ rangoli ಹಾಗೂ ಓಂ ಎಂದು ಬರೆದಿದ್ದೇನೆ. ನೀವು ಯಾವುದೇ ಚಿತ್ರವನ್ನು ಬರೆಯಿರಿ ರಂಗೋಲಿನಲ್ಲಿ, ಆದರೆ ಎಳೆಗಳು ಮಾತ್ರ ಇಪ್ಪತ್ನಾಲ್ಕು ಇರಬೇಕು. ಹೀಗೆ ರಂಗೋಲಿಯನ್ನು ಬಿಡಿಸೋದ್ರಿಂದ ಮನೆಗೆ ಲಕ್ಷ್ಮೀನಾರಾಯಣರ ಅನುಗ್ರಹ ದೊರೆಯುತ್ತದೆ ಹಾಗೂ ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಹೆಚ್ಚಾಗಿರುತ್ತೆ. ಈ ರೀತಿ ರಂಗೋಲಿಯನ್ನು ಬಿಡಿಸಿದ ನಂತರ ಹೊಸ್ತಿಲಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ನಂತರ ಅದಕ್ಕೆ ಹೂವನ್ನು ಇಡಿ. ಹೂನಲ್ಲಿ ಅದೇ ಹೂ ಇದೇ ಹೂ ಅಂತ ಭೇದ ಭಾವ ಇಲ್ಲ. ಭಕ್ತಿಯಿಂದ ಯಾವ ಹೂ ಇಟ್ಟರೂ ದೇವರಿಗೆ ಇಷ್ಟ ಆಗತ್ತೆ. ಹೂ ಇಟ್ಟು ನಂತರ ಗಂಧದ ಕಡ್ಡಿಯಲ್ಲಿ ಪೂಜೆ ಮಾಡಿ, ಅದಾದ ನಂತರ ಕರ್ಪೂರವನ್ನು ಹಚ್ಚಿ ಹೊಸ್ತಿಲಿಗೆ ಪೂಜೆಯನ್ನು ಮಾಡಿ. ಹೊಸ್ತಿಲನ್ನು ಪೂಜೆ ಮಾಡುವಾಗ ಯಾವ ಮಂತ್ರ ಹೇಳ್ಬೇಕು ಅಂತ ತುಂಬ ಜನಕ್ಕೆ ಗೊತ್ತಿರಲ್ಲ. ಅದು ಯಾವ ಶ್ಲೋಕ ಅಂದರೆ, ಹ್ರೀಂಕಾರ ರೂಪಿಣಿ ದೇವಿ ವೀಣಾ ಪುಸ್ತಕಧಾರಿಣಿ ವೇದ ಮಾರ್ತಾ ನಮಸ್ತುಭ್ಯಂ ಮಾಂಗಲ್ಯಂ ದೇಹಿ ಮೇ ಸದಾ ಮಾಂಗಲ್ಯ ಭರಣೈರ್ಯುಕ್ತೆ ಮಂಗಳೇ ಸರ್ವಮಂಗಳೇ ಗೃಹಲಕ್ಷ್ಮಿ ಧಾನ್ಯಲಕ್ಷ್ಮಿ ದ್ವಾರಲಕ್ಷ್ಮಿ ನಮೋಸ್ತುತೆ. ಹೊಸ್ತಿಲನ್ನು ಪೂಜೆ ಮಾಡುವಾಗ ಈ ಶ್ಲೋಕ ಹೇಳೋದ್ರಿಂದ ನಮಗೆ ಲಕ್ಷ್ಮೀನಾರಾಯಣರ ಸಂಪೂರ್ಣ ಅನುಗ್ರಹ ದೊರೆತು ಲಕ್ಷ್ಮಿ ಸದಾ ಮನೆಯಲ್ಲಿ ನೆಲೆಸಿರುತ್ತಾರೆ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ hosthilu ಪೂಜೆಯನ್ನು ಹೇಗೆ ಮಾಡಬೇಕು, ಎಷ್ಟು ಎಳೆಯ rangoli ಹಾಕಬೇಕು, ಹಾಗೆ ಹೊಸ್ತಿಲನ್ನು ಪೂಜೆ ಮಾಡುವಾಗ ಯಾವ ಶ್ಲೋಕವನ್ನು ಹೇಳಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.